ನಾನು ಕೇಳಿದ್ದೇನೆ, ಕನ್ನಡ ಚಿತ್ರರಂಗ ಅಂದರೆ ಸಾಹಿತ್ಯ, ಕನ್ನಡ ಸಾಹಿತ್ಯವನ್ನು ನಿಕೃಷ್ಟತನದಿಂದ ನೋಡಿದಂಥ
ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಉದ್ಯುಕ್ತ ಚಾಲನೆಯನ್ನ ಮಾಡಬೇಕು ಅಂತ.
ಅಷ್ಟೇ ಮುಖ್ಯ, ಬಹಳ ಅರ್ಥಪೂರ್ಣವಾದ.
Chikkaballapur ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಬಾಗೇಪಲ್ಲಿ ಆದರ್ಶ ಶಾಲೆ ಶಿಕ್ಷಕಿ ರಚಿಸಿದ ಸಾಲುದೀಪಗಳು ಕವನ ಸಂಕಲನ ಪುಸ್ತಕ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಸಿರಿಮಲ್ಲಿಗೆ ಸಾಹಿತ್ಯ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ಬಿಡುಗಡೆಗೊಂಡ ಸಾಲುದೀಪಗಳು ಪುಸ್ತಕ ಬಿಡುಗಡೆ ಸಮಾರಂಭ ಉದ್ಘಾಟಿಸಿ ಹಿರಿಯ ನಟ ರಾಮಕೃಷ್ಣ ಮಾತನಾಡಿ, ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ನಲವತ್ತು ವರ್ಷಗಳು ಕಳೆದಿವೆ. ನಾನು ಮೊದಲು ಗುಬ್ಬಿ ವೀರಣ್ಣ ಹಾಗೂ ಕಣಗಾಲ್ ಪುಟ್ಟಣ್ಣ ನಾಟಕ ಕಂಪನಿಗಳಲ್ಲಿ ಪಾತ್ರ ಮಾಡುತ್ತಿದ್ದೆ. ನನ್ನ ನಟನೆಯನ್ನ ನೋಡಿದ ಡಾಕ್ಟರ್ ರಾಜ್ಕುಮಾರ್ ನನ್ನನ್ನು ಬಬ್ರುವಾಹನ ಸಿನಿಮಾಗೆ ಕರೆದು ನಟನೆಗೆ ಅವಕಾಶ ಮಾಡಿಕೊಟ್ಟಿದ್ರು. ಆಗಿನ ಸಿನಿಮಾ ಆಗಲಿ ನಾಟಕಗಳಾಗಲಿ ಸಾಹಿತ್ಯ ಮತ್ತು ಭಾಷೆಯ ಬೆಳವಣಿಗೆಗೆ ಒತ್ತು ನೀಡುತ್ತಿದ್ದವು. ಈಗಿನ ಸಿನಿಮಾಗಳು ಬೇಸರ ತರಿಸುತ್ತವೆ ಎಂದರು.
ಊಟ ಮಾಡ್ತಾ ಇದ್ದವನು ಎರಡು ವರ್ಷ ಮೂರು ವರ್ಷದಿಂದ. ಅಲ್ಲಿ ನನಗೇನು ಪಾತ್ರಗಳು ಹೆಚ್ಚಿಗೆ ಕೊಡ್ತಿರ್ಲಿಲ್ಲ, ಚಿಕ್ಕ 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 ಪಾತ್ರಗಳು ಕೊಡ್ತಿದ್ರು. ಗುಬ್ಬಿ ವೀರಣ್ಣವ್ರು ನನ್ನನ್ನು ನೋಡಿ ಸೇರಿಸ್ಕೊಂಡಿದ್ದು. ಗುಬ್ಬಿ ಕಂಪನಿ ಇದಾನಲ್ಲ ಈ ಹುಡುಗ ಅಂತ ಹೇಳಿ ರಾಜ್ಕುಮಾರ್ ನನ್ನನ್ನು ಬಬ್ರುವಾಹನ ಕೃಷ್ಣನಿಗೆ ಮೇಕಪ್ ಹಾಕ್ಸಿದ್ರು. ಹಿಡಿದು ತ್ರಿವೇಣಿವರೆಗೂ ಇರ್ಬೋದು, ಅಥವಾ ಅನಗ್ರಹದಿಂದ ಹಿಡಿದು ಬೀಚಿ ಯಾರಾದರೂ ಇರಬಹುದು, ಅಥವಾ ಅವರೆಲ್ಲರ ಎರಕ ಹೊಯ್ದಂಥ ಪುಟ್ಟಣ್ಣ ಕಣಗಾಲ, ಹುಣಸೂರು ಕೃಷ್ಣಮೂರ್ತಿ ಅಂತ ಮಹನೀಯರುಗಳು ಇರಬಹುದು. ಅಂಥವರ ನಿರ್ದೇಶನದಲ್ಲಿ ಅವರು ಕೊಟ್ಟ ಸಾಲುಗಳನ್ನು ಪದೇ ಪದೇ ತಪ್ಪು ಮಾಡಿ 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 ಐದು ಆರು ಟೇಕ್ ತಗೊಂಡು ಕೆನ್ನೆಗೆ ಏಟು ತಿಂದ್ಕೊಂಡು ಕೊನೆಗೆ ಚಿತ್ರದಲ್ಲಿ ಅವರು ಒಪ್ಪಿಸ್ಕೊಂಡು ನಲವತ್ತು ವರ್ಷ ತಳೆದಂಥವ್ರು ನಾನು ಗಾಡಿ.
ಇನ್ನು ಸಾಲು ದೀಪಗಳು ಕೃತಿ ರಚಿಸಿ ಬಿಡುಗಡೆಗೆ ಕಾರಣರಾದ ಆದರ್ಶ ಶಾಲೆಯ ಶಿಕ್ಷಕಿ ಬಿಎಂ ಪ್ರಮೀಳಾ ಮಹಾದೇವ್ ಮಾತನಾಡಿ, ನಾನು ವಿಜ್ಞಾನ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದರೂ ನನಗೆ ಮೊದಲಿನಿಂದಲೂ ಸಾಹಿತ್ಯ ಅಭ್ಯಾಸದ ಕಡೆಗೆ ಮನವಿತ್ತು. ನಾನು ರಚಿಸಿದ ಸಾಲು ದೀಪಗಳು, ಅದಕ್ಕೂ ಮೊದಲು ರಚಿಸಿದ ಸಿರಿಮಲ್ಲಿಗೆ ಪುಸ್ತಕ ಬಿಡುಗಡೆಗೆ ಸಾಹಿತ್ಯ ಪರಿಷತ್ ನನ್ನ ಅಪಾರ ಬೆಂಬಲಿಗರು ಪುಸ್ತಕ ಓದಿ ನನ್ನನ್ನ ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ನನ್ನ ಈ ಎರಡನೇ ಪುಸ್ತಕ ನನ್ನ ತಾಯಿ ಮತ್ತು ಅಜ್ಜಿಗೆ ಅರ್ಪಿಸುತ್ತೇನೆ. ಹೀಗೆಯೇ ನನ್ನೊಟ್ಟಿಗೆ ನಿಂತು ನನ್ನಲ್ಲಿನ ಸರಿ ತಪ್ಪುಗಳನ್ನು ತಿದ್ದುವ ಕೆಲಸ ಮಾಡಿ ಎಂದು ಭಾವುಕರಾದರು.
ವೃತ್ತಿಯಿಂದ ನಾನು ವಿಜ್ಞಾನ ಶಿಕ್ಷಕಿಯಾದರೂ ಕನ್ನಡ ಸಾಹಿತ್ಯ ನನಗೆ ತುಂಬ ಅಚ್ಚುಮೆಚ್ಚು. ನಾನು ತುಂಬ ಚಿಕ್ಕಂದಿನಿಂದಲೂ ಸಾಹಿತ್ಯ ಮತ್ತು ಸಂಗೀತದ ಒಂದು ಒಡನಾಡಿಯಾಗಿ ನನ್ನ ರಕ್ತದ ಕಣಕಣಗಳಲ್ಲಿ ಅದನ್ನು ಮೈಗೂಡಿಸ್ಕೊಂಡು ಬಂದಿದ್ದರ ಫಲವಾಗಿ ನಾನಿವತ್ತು ನಿಮ್ಮ ಮುಂದೆ ಒಂದು ಚಿಕ್ಕ ಶಕ್ತಿ ನಿಂತು ಮಾತಾಡ್ತಾ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಮೊದಲನೇದಾಗಿ ನನ್ನೀ ಬಾಳಿಗೆ ನನಗೆ ಒಂದು ಉಸಿರನ್ನು ಮತ್ತು ಹೆಸರನ್ನು ತಂದುಕೊಟ್ಟಂತಹ ನನ್ನ ತಾಯಿ ವೆಂಕಮ್ಮ ಅವರಿಗೂ ಹಾಗೂ ನನ್ನ ಇಡೀ ಜೀವಮಾನಕ್ಕೆ ಒಂದು ಬೆನ್ನೆಲುಬಾಗಿ ನನಗೊಂದು ದಿಗ್ದೆಸೆಯನ್ನು ತೋರಿಸಿದಂತಹ ನನ್ನ ಅಜ್ಜಿ ಸೀತಮ್ಮನವರಿಗೂ ಮೊದಲಾದಿಯಾಗಿ ವಂದಿಸುತ್ತಾ.
ಬಾಗೇಪಲ್ಲಿ ಕಲಾ ಶಿಕ್ಷಕಿ ಕೀರ್ತಿ ಬಸಪ್ಪ ಲಗಲಿ ಇವರಿಂದ ಭಾರತ ನಾಟ್ಯ ನಡೆಯಿತು. ಇದೇ ವೇದಿಕೆಯಲ್ಲಿ ಜಿಲ್ಲೆಯ ಹಲವು ಉದಯೋನ್ಮುಖ ಕವಿಗಳಿಂದ ಕವನ ವಚನ ನಡೆಯಿತು. ವೇದಿಕೆಯಲ್ಲಿ ಬಾನುಲಿ ಮತ್ತು ದೂರದರ್ಶನ ಪ್ರಸಾರದ ಕೆಟಿ ಕೃಷ್ಣಕಾಂತ್, ಬಿಜಿಎಸ್ ಶಾಖಾ ಮಠದ ಕಾರ್ಯದರ್ಶಿ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ, ಕವನಗಳ ರಚನಾಕಾರ ಜಯದೇವ್, ಕಸಾಪ ಜಿಲ್ಲಾಧ್ಯಕ್ಷ ಕೋಡಿ ರಂಗಪ್ಪ, ಮಹಿಳಾ ಕಾಲೇಜು ಪ್ರಿನ್ಸಿಪಾಲ್ ಚಂದ್ರಯ್ಯ, ಯಳವಳ್ಳಿ ಸೊನ್ನೇಗೌಡ ಇತರರು ಇದ್ದರು. K S Narayanaswamy, E news TV, Chikkaballapur.